ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶ್ರೀ ಮಧ್ವನವಮಿ ಉತ್ಸವ ಅಂಬಾರಿಯಲ್ಲಿ ಸರ್ವಮೂಲ ಗ್ರಂಥಗಳ ಮೆರವಣಿಗೆ, ಮಧ್ವರ ಭಾವಚಿತ್ರಕ್ಕೆ ಪುಷ್ಪವೃಷ್ಟಿ. ಬೆಂಗಳೂರಿನ ಜಯನಗರದ 5ನೇ ಬಡಾವಣೆಯ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಶ್ರೀ ಮಧ್ವನವಮಿ ಪ್ರಯುಕ್ತ ಪರಮಪೂಜ್ಯ ಶ್ರೀ 1008 ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳರವರ ಆದೇಶದ ಅನುಗ್ರಹದೊಂದಿಗೆ ಶ್ರೀಮಠದ ಹಿರಿಯ ವ್ಯವಸ್ಥಾಪಕರಾದ ಆರ್.ಕೆ. ವಾದೀಂದ್ರಾಚಾರ್ಯರ ಮತ್ತು ಕೃಷ್ಣ ಗುಂಡಾಚಾರ್ಯರ ನೇತೃತ್ವದಲ್ಲಿ ಶ್ರೀಮಠದ ಅರ್ಚಕರಿಂದ ಮುಖ್ಯ ಪ್ರಾಣ ದೇವರಿಗೆ ಮಧ್ವಾಭಿಷೇಕ, ಶ್ರೀಪವಮಾನ ಹೋಮ ಹಾಗೂ ವಿಶೇಷವಾಗಿ ಲಕ್ಷವರ್ತಿ ಅಷ್ಟೋತ್ತರ ಪಾರಾಯಣ ಸಂಘದಿಂದ ಶ್ರೀ ವಿಷ್ಣು ಸಹಸ್ರನಾಮ, ಶ್ರೀಹರಿ ವಾಯುಸ್ತುತಿ, ಶ್ರೀ ಸುಮಧ್ವ ವಿಜಯ ಪಾರಾಯಣ ಮತ್ತು ಶ್ರೀ ಮಧ್ವನಾಮದೊಂದಿಗೆ ಸರ್ವಮೂಲ ಗ್ರಂಥಗಳನ್ನ ಅಂಬಾರಿಯಲ್ಲಿ ಇರಿಸಿ ವಿಶೇಷ ಮೆರವಣಿಗೆಯನ್ನ ಮಾಡಲಾಯಿತು. ಸ್ವರ್ಣಲೇಪಿತ ಗಜವಾಹನ ಉತ್ಸವ, ರಜತ ರಥೋತ್ಸವವು ಶ್ರೀ ಹರಿಭಜನೆಯೊಂದಿಗೆ ನೆರವೇರಿತು. ತದನಂತರ ಸ್ವರ್ಣ ಸಿಂಹಾಸನದಲ್ಲಿ ಶ್ರೀ ಮಧ್ವಾಚಾರ್ಯರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ, ಕನಕಾಭಿಷೇಕ ಮತ್ತು ಶ್ರೇಷ್ಠ ವಿದ್ವಾಂಸರುಗಳಿಂದ ಪ್ರವಚನದ ಮಾಲಿಕೆಯೊಂದಿಗೆ ಈ ಕಾರ್ಯಕ್ರಮವು ಭಕ್ತರ ಮತ್ತು ಸಿಬ್ಬಂದಿಗಳ ಸಹಕಾರದೊಂದಿಗೆ ವಿಶೇಷವಾಗಿ ನೆರವೇರಿತು ಎಂದು ಶ್ರೀ ನಂದಕಿಶೋರ ಆಚಾರ್ಯರು ತಿಳಿಸಿದರು. ಈ ಕಾರ್ಯಕ್ರಮದ ಉತ್ಸವ ಜ್ಞಾನ ಯಜ್ಞದಲ್ಲಿ ಸಾವಿರಾರು ಭಕ್ತರು ಭಕ್ತಿಯಿಂದ ಭಾಗವಹಿಸಿ ತೀರ್ಥ ಪ್ರಸಾದವನ್ನ ಸ್ವೀಕರಿಸಿ ಶ್ರೀಹರಿ ವಾಯುಗುರುಗಳ ಅನುಗ್ರಹಕ್ಕೆ ಪಾತ್ರರಾದರು. Green Star organic sanitary pad, ಇದು 100% ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ 100% ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ: 7996827256, 7996827256.
ಸಿದ್ಧಾಂತ ಅದು ದ್ವೈತ ಸಿದ್ಧಾಂತ. ಏನು ಆಚಾರ್ಯರ ಸಿದ್ಧಾಂತ ದ್ವೈತ. ಏನದರ ಅಭಿಪ್ರಾಯ ನೋಡಿ, ಪರಮಾತ್ಮ ಅವನು ಏಕಮೇವ ಅದ್ವಿತೀಯಂ ಬ್ರಹ್ಮ. ಪರಮಾತ್ಮನಿಗೆ ಸಮನಾದಂತಹ ವಸ್ತುವೇ ಇಲ್ಲ.
ಆನಂದ ತೀರ್ಥರೆಂಬ ಆತ್ಮೀಯ ಹೆಸರುಳ್ಳ ಗುರುಮಧ್ವ ಮುನಿರಾಯ, ಏನೆಂಬೆ ನಿನ್ನ ಕರುಣೆಗೆ. ಗುರು ಬಸವರಾಜರಿಗೆ, ಗುರುವಾದಿರಾಜರಿಗೆ ನಮೋ ನಮೋ.
ಹೊಟ್ಟೆ ಬರಬೇಕು.
ಯದನುಗ್ರಹ ತತ್ಸಂತಿ ನ ಸಂತಿ ಯದುಪೇಕ್ಷೆಯ ಅಂತ. ನೋಡಿ, ಒಂದೊಂದು ವಸ್ತುಗಳೇನಿದೆಯಲ್ಲ, ಆ ವಸ್ತುಗಳು ಇನ್ಬಿಲ್ಟ್ ಕ್ಯಾರೆಕ್ಟರಿಸ್ಟಿಕ್ ಆಗಿ ಹಾಗೆಯೇ ನಿರ್ಮಿತವಾಗಿದೆ. ಇದನ್ನ ಭಗವಂತ ಸೃಷ್ಟಿ ಮಾಡಿದ್ದಲ್ಲ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.